Hi, welcome back to my channel. E Badukigagi ಸ್ವಾಗತ. ಸೂರ್ಯ ಸ್ಟೇಷನಲ್ಲಿ ಕಾರ್ ತೊಗೊಂಬರಕ್ಕಂತ ಹೋಗಿರ್ತಾನೆ. ಪೊಲೀಸ್ ಇನ್ಸ್ಪೆಕ್ಟರು ಮತ್ತೆ ಮತ್ತೆ ಪೊಲೀಸ್ ಕೈಯಲ್ಲಿ ತಗಲಾಕೋಬೇಡ, ಹುಷಾರು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅರುಣ್ ಅವ್ರಿಗೆ ಕಾರ್ ಕೀ ಕೊಡಿ ಅವರಿಗೆ, ಫೈನೆಲ್ಲ ಕಟ್ಸ್ಕೊಂಡು ಅಂತ ಹೇಳ್ತಾರೆ. ನೋಡಿ ಸೂರ್ಯ, ನೀವು ಇಲ್ಲಿ ಬಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಿನ್ನ ಹೆಂಡತಿ ಮನೆ ಹತ್ರ ಬಂದು ಅಂಗ್ಲಾಚೋದು, ಇದನ್ನೆಲ್ಲ ನೋಡಿನೇ ನಾನು ಏನು ಕೇಳಿದೆ, ನಿಮ್ಮ ಹೆಂಡತಿ ಅಂಗ್ಲಾಚಿದ್ದು ನೋಡಿ ನಾನು ಕಾರ್ ಬಿಟ್ಟು ಕಳಿಸ್ತಾ ಇದ್ದೀನಿ ಅಂದಾಗ ಸೂರ್ಯ, ಹೌದಾ ಸರ್, ನನ್ನ ಹೆಂಡತಿ ಇಲ್ಲಿ ಬಂದಿದ್ಲಾ ಅಂದ. ಹ್ಞೂ, ನಮ್ಮ ಮನೆಗೆ ಹೂ ಕೊಡೋಕ್ಕೆ ಅಂತ ದಿನ ಬರ್ತಾಳೆ, ಅವಳು ತುಂಬ ಅಂಗ್ಲಾಚಿದ್ರು, ಹಾಗಾಗಿ ಏನು ಕೇಳಿದೆ ನಿನಗೆ ಕಾರನ್ನು ಬಿಟ್ಟು ಕಳಿಸ್ತಾ ಇದ್ದೀವಿ ಅಂತ ಹೇಳಿ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅರುಣ್ ಅವ್ರಿಗೆ ಹೇಳ್ತಾರೆ, ನೋಡಿ ಅರುಣ್, ನೀವು ತುಂಬ ಪರ್ಸ್ನಲ್ಲಾಗಿ ಈ ವಿಷಯನ ಹೇಳ್ತಾ ಇದ್ದೀರಾ, ಇದನ್ನು ಇಲ್ಲಿಗೆ ಬಿಟ್ಬಿಡಿ ನೀವಿಬ್ಬರು ಅಂತ ಹೇಳಿ ಪ್ರೊಸೀಜರ್ ಎಲ್ಲ ಮುಗಿಸಿ ಕಾರ್ ಬಿಟ್ಟು ಕಳ್ಸೋಕೆ ಹೇಳ್ತಾರೆ. ಅರುಣ್ ಅವ್ರನ್ನ ಗುರಾಯಿಸ್ಕೊಂಡು ನೋಡ್ತಾ ಸೂರ್ಯ ಅವ್ರನ್ನ ಅಲ್ಲಿ ಕಾರ್ ಕೀನ ಕೊಟ್ಟು ಕಳಿಸ್ತಾರೆ. ಸೂರ್ಯ ಆಚೆ ಬರ್ತಾನೆ. ತನ್ನ ಕಾರನ್ನು ನೋಡಿ ಒಂದ್ಸಲ ಅದನ್ನು ಫೀಲ್ ಮಾಡಿಕೊಂಡು ಆವಾಗ ಮೀನಾ ಫೋನ್ ಮಾಡ್ತಾನೆ. ಇನ್ಫ್ಲೂಯೆನ್ಸ್ ಮಾಡಿದ್ದು ನೀನೇ ಅಂತ ಗೊತ್ತಾಯಿತು, thanks ಕಣೆ ಮೀನು ಅಂತ ಹೇಳಿ ಹೇಳ್ತಾನೆ. ಸರಿ, ಅದೇನಿಲ್ಲ, ಹಾಗೆ ನಾನು ನಿನಗೆ ಕೋಪದಲ್ಲಿ ಏನೇನೋ ಬೈದ್ಬಿಟ್ಟೆ, ಕಾರ್ ಕಳ್ಕೊಂಡಿರೋ ಸಂಕಟದಲ್ಲಿ ಸಾರಿ ಅಂತ ಕೇಳ್ತಾನೆ. ಬಯೋಮಟ್ಟ ಬೈದ್ಬಿಟ್ಟು ಸಾರಿ ಕೇಳ್ತೀರಾ, ಅದೇನೂ ಇಲ್ಲ ಬಿಡಿ, ನನ್ನ ಮನಸ್ಸಲ್ಲಿ ಯಾವುದೇ ಬೇಜಾರಿಲ್ಲ, ಸರಿ ಇವಾಗ ಕಾರ್ ಸಿಕ್ತಲ್ಲ, ಕೈ ಮುಗಿದ್ಬಿಟ್ಟು ಗಾಡಿಗೆ ಹೋಗಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಸೂರ್ಯ, ತುಂಬ ನೆನಪಾಗ್ತಿದೆಯಾ ಕಣೆ, ಮನೆಗೆ ಬಂದುಬಿಡ್ಲಾ ಅಂತ ಹೇಳಿ ಕೇಳ್ತಾನೆ. ಯೋಯಿ ಬಂದುಬಿಡ್ಬೇಡಯ್ಯ, ಕಾರ್ ಸಿಕ್ಕಿದೆ ತಾನೇ, ಕೈ ಮುಗಿದು ದುಡಿಮೆಗೆ ಅಂತ ಹೋಗು ಅಂತ ಹೇಳಿ ಹೇಳ್ತಾಳೆ ಮೀನಾ. ಅದೇ ಖುಷಿಗೆ ಏನೂ ಇಲ್ವಾ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆವಾಗ ಮೀನಾ ಅವನಿಗೆ ಒಂದು ಮುತ್ತನ್ನು ಕೊಡ್ತಾಳೆ. ಸರಿ ಅಂತ ಹೇಳಿ ಸೂರ್ಯ ಗಾಡಿಗೆ ಹೋಗ್ತಾನೆ. ಇನ್ನು ನೈಟ್ ಸೂರ್ಯ ಮನೆಗೆ ಲೇಟಾಗಿ ಬರ್ತಾನೆ, ತುಂಬ ಸುಸ್ತಾಗಿರ್ತಾನೆ. ಆವಾಗ ರೀ ಯಾಕ್ರಿ ಸುಸ್ತಾಗಿದ್ದೀರಾ ಅಂತ ಹೇಳಿ ಮೀನಾ ಬಂದು ನೀರನ್ನು ಕೊಡ್ತಾಳೆ. ಆಮೇಲೆ ಅವನ ಕಾಲನ್ನು ಒತ್ತಕ್ಕೆ ಶುರು ಮಾಡ್ತಾಳೆ. ಸೂರ್ಯ, ಇವತ್ತು 8 ಟ್ರಿಪ್ ಬಂದಿತ್ತು ಕಣೆ, 6,500 ದುಡಿಮೆ ಆಗಿದೆ, ತಗೋ 4,000 ಇದೆ ಅಂತೇಳಿ ಕೊಡ್ತಾನೆ. ಆವಾಗ ಮೀನಾ, ಇನ್ನೆರಡೂವರೆ ಸಾವಿರ ಎಲ್ಲಿದೆ, 6,500 ದುಡಿಮೆ ಮಾಡಿದ್ದೀರಾ ಅಂತ ಹೇಳ್ತಿದ್ದೀರಾ, ಬರೀ 4,000 ಕೊಟ್ಟಿದ್ದೀರಾ ಅಂತೇಳಿ ಕೇಳ್ತಾಳೆ. ಆವಾಗ ಸೂರ್ಯ ಏನೂ ಹೇಳಲ್ಲ. ಆವಾಗ ಮೀನಾ ತಾನಾಗೆ ಅಂದ್ಕೊಂಡು, ಏನು 2,500 ಕುಡಿದು ತಿಂದು ತೇಗಿ ಬಂದಿರಾ ಅಂತ ಹೇಳಿ ಕೇಳ್ತಾಳೆ. ತಗೊಳ್ಳಿ ಇದನ್ನು, ಇದು ಬೇಡ, ಇದನ್ನು ತಗೊಂಡೋಗಿ ಮಜಾ ಮಾಡಿ ಕುಡಿದು ತಿಂದು ಹಾಳು ಮಾಡಿ, ಮನೆ ಮಠ ಏನೂ ಇಲ್ಲ ನಿಮಗೆ ಅಂತ ಹೇಳಿ ಮೀನಾ ಮಾತಾಡ್ತಾಳೆ. ಆವಾಗ ಸೂರ್ಯ, ಕಾಲೊತ್ತೋದನ್ನು ಯಾಕೆ ನಿಲ್ಲಿಸಿ, ಕಾಲೊತ್ತು ಅಂತ ಹೇಳಿ ಕೇಳ್ತಾನೆ. ತಗೋ ಇದನ್ನು, ತುಂಬ ಸುಸ್ತಾಗ್ತಿದೆ, ಕಾಲೊತ್ತು ಅಂತ ಹೇಳಿ ಹೇಳ್ತಾನೆ. ಆವಾಗ ನನಗೆ ಏನೂ ಬೇಕಾಗಿಲ್ಲ, ನಾನು ಒತ್ತಲ್ಲ, ಮನೆ ಪರಿಸ್ಥಿತಿ ಗೊತ್ತು ತಾನೇ ನಿಮಗೆ, ಎಲ್ಲರೂ ದಿನ ದಿನ ಬೆಳೀತಾ ಇದ್ದಾರೆ, ನೀವು ಮಾತ್ರ ತಿಂದು ಕುಡಿದು ಮಜಾ ಮಾಡಿ ಹಾಳು ಮಾಡ್ತಿದ್ದೀರಾ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸೂರ್ಯ, ನಾರ್ಮಲ್ ಹೆಂಡತಿ ಥರ ಬಿಹೇವ್ ಮಾಡಬೇಡ ನೀನು, ಮೀನಾ ಅಂದರೆ ಒಂದು ಸ್ಥಾನ ಇದೆ, ಮೀನಾ ಅಂದರೆ ಒಂದು ಬೆಲೆ ಇದೆ, ಅದನ್ನು ಕಳ್ಕೊಬೇಡ ಅಂತ ಹೇಳಿ ಹೇಳ್ತಾನೆ. ಆವಾಗ ಮನೆ ಪರಿಸ್ಥಿತಿ ಅಂತ ಹೇಳಿ ಬಂದರೆ ನಾನು ನಾರ್ಮಲ್ ಹೆಂಡತಿ ಥರನೇ ಅಂತ ಹೇಳಿ ಮೀನಾ ಹೇಳ್ತಾಳೆ.
ಅಲ್ಲ, 2,500 ಒಂದು ದಿನದಲ್ಲಿ ಏನಕ್ಕೆ ಖರ್ಚು ಮಾಡಿದ್ರಿ ಹೇಳಿ ಅಂತ ಹೇಳಿ ಮೀನಾ ಕೇಳ್ತಾಳೆ. ಆವಾಗ ಸೂರ್ಯ ನನಗೆ ತುಂಬ ಸುಸ್ತಾಗಿದೆ, ಮಲ್ಕೋಬೇಕು ಸರಿ ಅಂತ ಹೇಳಿ ಮಲಗ್ತಾನೆ. ಆವಾಗ ಮೀನಾ, ನಾನಿಲ್ಲಿ ಮಾತಾಡ್ತಾನೆ ಇದ್ದೀನಿ, ನೀನು ಮಲಗ್ತಾ ಇದೀಯಾ, ಏನು ಖರ್ಚು ಮಾಡಿದ್ರಿ ಹೇಳಿ ಅಂತ ಹೇಳಿ ಹೇಳ್ತಾಳೆ. ಸೂರ್ಯನಿಗೆ ಕೋಪ ಬಂದುಬಿಟ್ಟು ಮೀನನ ಮೇಲೆ ಕೈ ಎತ್ತುತ್ತಾನೆ. ಏನೇ ನೀನು ಯಾವಾಗಲೂ ದುಡ್ಡು ದುಡ್ಡು ಅಂತ ಹೇಳಿ ಹೇಳ್ತೀವಿ, ಸಾತಾಯಿಸ್ತೀಯಲ್ಲ, ನನಗೆ ತುಂಬ ಸುಸ್ತಾಗಿದೆ, ಹೇಳೋದು ಅರ್ಥ ಆಗ್ತಿಲ್ವಾ, ಬೆಳಗ್ಗೆ ಮಾತಾಡೋಣ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ದುಡ್ದಿರೋದು 6,500, ತಂದು ಕೊಟ್ಟಿರೋದು 4,000, ಬೆಳಗ್ಗೆ ಕಾರಿಗೆ ಫೈನ್ ಅಂತ ಹೇಳಿ 2,000 ಕಟ್ಟಿದ್ದೀರಾ, ದುಡ್ಡಿನ ಬೆಲೆ ಗೊತ್ತಾ ನಿಮಗೆ? ಈ 3 ಕಾಸು ಸಂಪಾದನೆ ಮಾಡೋಕ್ಕೋಸ್ಕರ ದಿನಪೂರ್ತಿ ದುಡಿತಾ ಇರೋದು ನೀವು ಅಂತ ಹೇಳಿ ಮೀನಾ ತುಂಬ ಹರ್ಟ್ ಆಗೋ ಹಾಗೆ ಸೂರ್ಯನಿಗೆ ಮಾತಾಡ್ತಾಳೆ. ಅಲ್ಲ ರೀ, ದುಡಿಯೋದು ನೀವು, ಸಂಪಾದನೆ ಮಾಡೋದು ನೀವು, ಖರ್ಚು ಮಾಡೋ ಅಧಿಕಾರ ನಿಮಗಿಲ್ಲ ಅಂತ ನಾ ಹೇಳ್ತಾ ಇಲ್ಲ. ಆದರೆ ಒಂದೇ ದಿನದಲ್ಲಿ 2,500 ಏನಕ್ಕೆ ಖರ್ಚು ಮಾಡಿದಿರಿ ಅಂತೇಳಿ ಕೇಳಬಾರ್ದ ನಾನು ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಸೂರ್ಯ ಚೇತನ್ಗೆ ಕೊಟ್ಟೆ ಸಾಕಾ ಅಂತೇಳಿ ಹೇಳ್ತಾನೆ. ಹಾಗೆ ಅವರ ನಾನು 8 ಟ್ರಿಪ್ ಮಾಡಿ ಬಂದೆ ಇವತ್ತು ಅಂತೇಳಿ ಅವರು ಮುಂದೆ ಬಂದು ನಿಂತ್ಕೊಂಡಾಗ ಅವರು, ನೀನು ತುಂಬ ಅದೃಷ್ಟವಂತ ಕಣೋ ಸೂರ್ಯ, ನಾವು ಬೆಳಗಿಂದ ಕಾದರೂ ಒಂದು ಟ್ರಿಪ್ ಬರ್ತಾ ಇಲ್ಲ ಅಂತ ಹೇಳಿ ನಡುಕದನ್ನೆಲ್ಲಿ ಹೇಳ್ತಾ ಇದ್ದರು. ಚೀತಾರ ಅಕ್ಕನ ಮಗಳಿಗೆ ಡೆಂಗು ಬಂದಿದೆ, ಹಾಸ್ಪಿಟ್ಲಲ್ಲಿ ಹಾಕಿದ್ದಾರೆ, ಕೆಳಗೆ ಒಂದು ಬೆಡ್ ಕೂಡ ಇಲ್ಲ, ವಾರ್ಡ್ ಕೂಡ ಶಿಫ್ಟ್ ಮಾಡಿಲ್ಲ, ನೆಲದ ಮೇಲೆ ಡ್ರಿಪ್ ಹಾಕಿ ಮಲಗಿಸಿದ್ದಾರೆ, ತುಂಬ ನಡುಗ್ತಾ ಇದ್ಲು. 2,000 ಕೊಟ್ರೇ ವಾರ್ಡಿಗೆ ಶಿಫ್ಟ್ ಮಾಡೋದು ಅಂತ ಹೇಳ್ತಾ ಇದ್ದರು. ಮಾವ ಏನು ತಂದ ಅಂತೇಳಿ ಮಗು ನೋಡ್ತಾ ಇತ್ತು, ಒಣಗಿರೋ ತುಟಿಯಲ್ಲಿ ಕೇಳ್ತಾ ಇತ್ತು. ನನಗೆ ಅದನ್ನು ನೋಡಿ ತುಂಬ ಸಂಕಟ ಆಯಿತು ಕಣೆ ಮೀನಾ, ಅದೇ ಹಾಗಾಗಿ ನಾನು ಆ ದುಡ್ಡನ್ನು ಅವರಿಗೆ ಕೊಟ್ಟು ಬಂದುಬಿಟ್ಟೆ. ನಾನು ಹಿಂದೇನೂ ಹಾಗೆ ಮುಂದೇನೂ ಹಾಗೆ ಇನ್ಯಾವತ್ತೂ ಹಾಗೆ, ನಾನು ದುಡಿದ್ರೆ ದುಡ್ಡು, ಬೇರೆಯವ್ರ ಕಷ್ಟ ಅಂತ ಬಂದರೆ ನನ್ನ ದುಡ್ಡನ್ನೆಲ್ಲ ಅವರಿಗೆ ಕೊಟ್ಬಿಡ್ತೀನಿ, ನಾನು ಆವಾಗಲೂ ಹಾಗೆ ಹೀಗೂ ಹಾಗೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆ ವಿಷಯನ ಕೇಳಿಬಿಟ್ಟು ಮೀನಾನು ಸಂಕಟ ಪಡ್ತಾಳೆ. ಆವಾಗ ಊಟ ತೊಗೊಂಬಂದು ಸೂರ್ಯನಿಗೆ ರಕ್ತ ಕೊಟ್ಟಿರೋದನ್ನೆಲ್ಲ ಕೇಳಿಬಿಟ್ಟು, ಸುಸ್ತಾಗ್ತಿದೆಯಾ ರೀ, ರಕ್ತ ಬೇರೆ ಕೊಟ್ಬಿಟ್ರಾ ನೀವು ಅಂತೇಳಿ ಊಟ ಮಾಡಿಸ್ತಾಳೆ. ಹಾಗೆ ಮಗುನ ನಾಳೆ ನಾನು ನೋಡೋಕೆ ಹೋಗ್ತೀನಿ, ಅವ್ರಿಗೆ ಏನೇನು ಬೇಕೋ ಎಲ್ಲ ತೊಗೊಂಡು ಹೋಗಿ ಕೊಡೋಣ ಪಾಪುಗೆ ಅಂತ ಹೇಳಿ ಮೀನಾ ಕೂಡ ಹೇಳ್ತಾಳೆ. ಇನ್ನು ಮನೋಜ ಮಳೆಯಲ್ಲಿ ನನ್ಕೊಂಡು ನಡುಗ್ತಾ ಮನೆಯೊಳಗೆ ಬರ್ತಾನೆ. ರೋಹಿಣಿ ಟವಲ್ ತಂಬ ಅಂತೇಳಿ ಕೇಳ್ತಾನೆ. ಆವಾಗ ಶಾಂತಿ ಒಳಗಿಂದ ಬರ್ತಾಳೆ. ಏನು ಇದು ತೋರ್ಸ್ಕೊಂಬಂದಿದ್ಯಾ ಮನೋಜ ಅಂತೇಳಿ ಅವನ ತಲೆನ ತನ್ನ ಸೆರಗಿಂದ ಆವರಿಸ್ತಾಳೆ. ಹಾಗೆ ಹಾಳಾದ ಮಳೆ ನನ್ನ ಮಗನ ಆರೋಗ್ಯ ಹಾಳು ಮಾಡೋಕ್ಕೆ ಬರುತ್ತೆ ಇದು ಅಂತ ಹೇಳಿ ಹೇಳ್ತಾಳೆ. ಶಾಂತಿ ಮನೋಜನಿಗೆ ಕಾಳಜಿ ವಹಿಸ್ತಾ ಇರೋದನ್ನು ನೋಡಿ ರೋಹಿಣಿ ಮನಸ್ಸಲ್ಲಿ ಅಂದ್ಕೊತಾಳೆ, ನಮ್ಮ ಅತ್ತೆ ರಾಕ್ಷಸಿ ಅಂತ ಹೇಳಿ ಅಂದ್ಕೊಂಡ್ರು ಮನೋಜ್ ವಿಷಯ ಬಂದುಬಿಟ್ರೆ ಯಶೋದೆಗಿಂತ ಹೆಚ್ಚು ಅಂತ ಹೇಳಿ ಮನಸ್ಸಲ್ಲೇ ಅನ್ಕೊತಾಳೆ ರೋಹಿಣಿ. ಮತ್ತು ರಂಗನಾಥ, ವಾಕ್ ಮಾಡ್ಕೊಂಡು ಹೋಗಬೇಕು ಅಂತ ನಿನ್ನ ತಲೆ ಬಂದಿರೋದು ವಿಚಾರ ಒಳ್ಳೆಯದೇ, ಆದರೆ ಹೋಗಬೇಕಾದ್ರೆ ಮಳೆಗಾಲ ಇದು, ಛತ್ರಿನೂ ಹಿಡ್ಕೊಂಡು ಹೋಗಬೇಕು ಅನ್ನೋ ಪರಿಜ್ಞಾನ ಇಲ್ವಾ ನಿನಗೆ ಅಂತ ಹೇಳಿ ಹೇಳ್ತಾನೆ. ಅದೇ ಟೈಮಿಗೆ ಸೂರ್ಯ ಮೀನಾ ಆಚೆ ಕಡೆಯಿಂದ ಬರ್ತಾರೆ.
ರಂಗನಾಥ, ನಿನ್ನ ಮಗನ ಮೇಲೆ 4 ಹನಿ ತಲೆ ಮೇಲೆ ಬಿದ್ದಿರೋದ್ರಿಂದ ನಿನ್ನ ಕಣ್ಣಿಂದ 10 ಹನಿ ಹೊರಗೆ ಬಂತಲ್ಲ, ಅದೆಷ್ಟು ಗೋಳಾಡ್ತೀಯೇ ನಿನ್ನ ಮಗನ ನೋಡಿ ಅಂತ ಹೇಳಿ ಹೇಳ್ತಾನೆ. ಆವಾಗ ಸೂರ್ಯ, ಲವ್ಸಪ್ಪ ಲವ್ಸು, ಮಗನ ಮೇಲೆ ತೋಳ ಮೊಲನ್ನ ಪ್ರೀತಿಸೋ ಹಾಗೆ ಅಂತ ಹೇಳಿ ಹೇಳ್ತಾನೆ. ಅಯ್ಯೋ ಯಾರಿಗಂತ ಇದೆಯಾ 5 ಡಿಗ್ರಿ ನಾನು ಯಾರು ತೋಳ ಅಂತ ಹೇಳಿ ಮನೋಜ ಹೇಳ್ತಾನೆ. ಆವಾಗ ಸೂರ್ಯ, ನರಿ ಅಂತ ಹೇಳಿದರೆ ನನ್ನನ್ನು ನೋಡು ಅದೃಷ್ಟ ಬರುತ್ತದೆ ಅಂತ ಹೇಳಿ ಹೇಳ್ತೀಯ, ಅದಕ್ಕೆ ನಿನ್ನ ತೋಳ ಅಂತೇಳಿ ಅಂತ ಇರೋದು ನಿನ್ನನ್ನೇ ಅಂತ ಹೇಳಿ ಹೇಳ್ತಾನೆ. ಹಾಗೆ ಅದೇ ಟೈಮಿಗೆ ಹೊರಗಡೆಯಿಂದ ರವಿ ಶ್ರುತಿ ಬರ್ತಾರೆ. ಬಾಬಾರಯ್ಯ ಅಂತೇಳಿ ಸೂರ್ಯ ರವಿನ ಕರೀತಾನೆ. ಆವಾಗ ಶ್ರುತಿ, ಎಲ್ಲರೂ ಇಲ್ಲೇ ಇದ್ದೀರಾ, ತುಂಬ ಒಳ್ಳೇದಾಯಿತು ಅಂತ ಹೇಳಿ ಹೇಳ್ತಾಳೆ. ರಂಗನಾಥ, ಮೀನಾ ಸ್ವಲ್ಪ ಕಾಫಿ ಮಾಡ್ಕೊಂಬರಮ್ಮ ಎಲ್ಲರಿಗೂ ಅಂತ ಹೇಳಿ ಹೇಳ್ತಾನೆ. ಸರಿ ಮಾವ ಅಂತ ಹೇಳಿ ಮೀನಾ ಕಿಚನ್ ಕಡೆ ಹೋಗ್ತಾಳೆ. ಮತ್ತು ಶ್ರುತಿ ತನ್ನ ಬ್ಯಾಗಿಂದ ಇನ್ವಿಟೇಷನ್ ಕಾರ್ಡ್ಗಳನ್ನು ತೆಗೆದು ಅವ್ರ ಅತ್ತೆಗೆ ಮತ್ತು ಮನೆ ಮಂದಿಗೆ ಎಲ್ಲ ಕೊಡ್ತಾಳೆ. ಶಾಂತಿ, ಏನಮ್ಮ ಏನಿದು ಇನ್ವಿಟೇಷನ್ ಅಂತೇಳಿ ಶ್ರುತಿನ ಕೇಳ್ತಾಳೆ. ಆವಾಗ ರವಿ, ಅಮ್ಮ ನಮ್ಮದೇ first year marriage anniversary invitation ಅಂತ ಹೇಳಿ ಹೇಳ್ತಾನೆ. ಅಲ್ಲ ಕಣಯ್ಯ, ಸರಿ ಹೋಯ್ತು, ಮನೆಯವ್ರಿಗೆಲ್ಲ ಇನ್ವಿಟೇಷನ್ ಕೊಟ್ಟು ಕರಿಬೇಕಾ, ಯಾರಾದರೂ ಒಬ್ರಿಗೆ ಕೊಟ್ಟಿದ್ರೆ ಸಾಕಾಗ್ತಿರ್ಲಿಲ್ವಾ ಅಂತೇಳಿ ರಂಗನಾಥ್ ಹೇಳ್ತಾನೆ. ಮಾವ, ಈ ಆಚಾರ ವಿಚಾರ ನಮಗಂತೂ ಗೊತ್ತಿಲ್ಲ, ಹೇಳೋರು ಯಾರೂ ಇರಲಿಲ್ಲ, ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟು ಕರೆಯೋಣ ಅಂತೇಳಿ ಅನಿಸ್ತು, ಅದಕ್ಕೆ ಈಗ ಮಾಡಿದ್ವಿ ಅಂತೇಳಿ ಶ್ರುತಿ ಹೇಳ್ತಾರೆ. ಆವಾಗ ಶಾಂತಿ, ಸದ್ಯ ಮದುವೆ ನೋಡೋಕ್ಕಂತೂ ನಮ್ಮ ಕಡೆಯಿಂದ ಆಗಲಿಲ್ಲ, ಈ ಮೀನಾ ಬಿಡಲಿಲ್ಲ. ಬಿಡಲಿಲ್ಲ ಅಂದರೆ ಏನಂತ ಅರ್ಥ ಅತ್ತೆ ಅಂತೇಳಿ ಮೀನಾ ಕೇಳ್ತಾಳೆ. ಆವಾಗ ಮತ್ತೆ ಹೇಳಬೇಕಾ ಸಾಲದ್ದಕ್ಕೆ ಹರಿಕತೆನ, ಮದುವೆ ಅಂತೂ ಮಾಡಿಸಿದಿ, ಸಾಲದ್ದಕ್ಕೆ ಸಾಕ್ಷಿಗೆ ಸೈನ್ ಬೇರೆ ಹಾಕಿ ಬಂದೆಲ್ಲ ಅಂತ ಹೇಳಿ ಹೇಳ್ತಾಳೆ. ಆವಾಗ ಶ್ರುತಿ, ಹಲೋ ಅತ್ತೆ, ಮೀನಾ ಅವರೇನು ನಮಗೆ ಮದುವೆ ಮಾಡಿಸ್ಲಿಲ್ಲ, ಅವರು ಅಲ್ಲಿಗೆ ಬಂದು ಕೂಗಾಡಿ ಹಾರಾಡಿದರು, ಆದರೆ ನಾವು ಅವ್ರನ್ನ ಕನ್ವಿನ್ಸ್ ಮಾಡಿ ಸೈನ್ ಮಾಡೋ ಥರ ಮಾಡಿದ್ವಿ ಅಂತೇಳಿ ಶ್ರುತಿ ಹೇಳ್ತಾಳೆ. ಆವಾಗ ಶಾಂತಿ, ನೀನೇ ನಮ್ಮ ಶ್ರುತಿ ದೊಡ್ಡವರು ಚಿಕ್ಕವರು ಅಂತ ಏನು ನೋಡದೆ ಹಾಗೆ ಮಾತಾಡ್ಕೊಂಡು ಬಂದುಬಿಡ್ತೀಯಲ್ಲ ಅಂತೇಳಿ ಹೇಳ್ತಾಳೆ ಮೀನಾ. ದೊಡ್ಡವರು ಚಿಕ್ಕವರು ವಯಸ್ಸಿಗೆ ಮಾತ್ರ ಅತ್ತೆ, ಆದರೆ ಸತ್ಯಕ್ಕೆ ವಯಸ್ಸಿಲ್ಲ, ಆಯಸ್ಸು ಮುಗಿಯಲ್ಲ, ಅದು ಚಿರಂಜೀವಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಶಾಂತಿ, ಮಾಯಾಂಗಿಣಿ ಆವತ್ತು ನನ್ನ ಹೊಟ್ಟೆ ಉರಿಸ್ಲಿಲ್ವಾ ಅಂತ ಹೇಳಿ ಹೇಳ್ತಾಳೆ. ಆವಾಗ ರವಿ, ಎಷ್ಟು ಸಲ ಹೇಳೋದಮ್ಮ ನಿನಗೆ, ಅವರು ನಮ್ಮ ಮದುವೆ ಮಾಡಿಸಿಲ್ಲ, ನಾವೇ ಆಗಿದ್ದು ಅಂತ ಹೇಳಿ, ಎಷ್ಟು ಸಲ ಹೇಳಬೇಕು ನಿಮಗೆ, 1000 ಸಲ ಹೇಳಿದರೂ ಅರ್ಥ ಆಗಲ್ವಾ ಅಂತ ಹೇಳಿ ಹೇಳ್ತಾನೆ. ಆವಾಗ ಸೂರ್ಯ, ಸತ್ಯ ಹರಿಶ್ಚಂದ್ರ ಬಂದು ಹೇಳಿದರು ನಂಬಲ್ಲ ಇವಮ್ಮ ಅಂತ ಹೇಳಿ ಹೇಳ್ತಾನೆ. ಆವಾಗ ಮನೋಜ, ಏನೋ ರವಿ ತುಂಬ ಗ್ರ್ಯಾಂಡ್ ಫಂಕ್ಷನ್ ಮಾಡ್ತಿದ್ದೀರಾ ಅಂತ ಹೇಳಿ ಹೇಳ್ತಾನೆ. ಶಾಂತಿ ಕಾರ್ಡಲ್ಲಿ ತನ್ನ ಹೆಸರನ್ನು ವರ್ಣಿಸಿ ಹಾಕಿರೋದ್ರಿಂದ ನೋಡಿ ನಾಟ್ಯ ಶಾರದೆ ಅಂತ, ಅಯ್ಯೋ ಎಷ್ಟು ಚಂದ ಹಾಕ್ಸಿದಾರಲ್ಲ ಹೆಸರು ಅಂತ ಹೇಳಿ ಹೇಳ್ತಾಳೆ. ಆವಾಗ ಶ್ರುತಿ, ಇದನ್ನ ಐಡಿಯಾನೆಲ್ಲ ಕೊಟ್ಟಿದ್ದು ಮೀನಾ ಅವರೇ ಅಂತ ಹೇಳಿ ಹೇಳ್ತಾರೆ. ಆವಾಗ ರಂಗನಾಥ, ನೋಡಿದ ಅವಳ ಮೇಲೆ ನೀ ಎಷ್ಟು ಹಾಗೆ ಸಾಧಿಸಿದ್ರು ಏನೋ ಮಾತಾಡಿದ್ರು ಅವಳು ನಿನಗೆ ಒಳ್ಳೆಯದನ್ನೇ ಬಯಸ್ತಾಳೆ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತೈತೆ ಮಗುದು ಅಂತ ಹೇಳಿ ಹೇಳ್ತಾನೆ. ಆವಾಗ ಶಾಂತಿ, ಅಯ್ಯೋ ಬಿಡಿ ಹೆಸರೆಲ್ಲ ಹಾಕ್ಸಿರೋದು, ಏನು ಒಂದೊಂದು ಕೋಟಿ ರೂಪಾಯಿ ಕೊಟ್ಟಿಲ್ಲಲ್ಲ ಎಲ್ಲರಿಗೂ ಅವಳು ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಕೊಕ್ಕರೆ ಮೇಲೆ ಸಕ್ಕರೆ, ಸಕ್ಕರೆ ಮೇಲೆ ಕೊಕ್ಕರೆ ಅಂತ ಹೇಳಿ ವ್ಯಂಗ್ಯವಾಗಿ ಮಾತಾಡ್ತಾನೆ ರಂಗನಾಥ.
ಮತ್ತು ಸೂರ್ಯ ನನ್ನ ಕಡೆಯಿಂದ ಕಾರನ್ನು ಫ್ರೀಯಾಗಿ ಕೊಡ್ತೇನೆ, ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಎಲ್ಲೆಲ್ಲಿ ಅಡ್ಡಾಡಬೇಕು ಅಡ್ಡಾಡಿ. ಹಾಗೆ ಶ್ರುತಿ ಮೀನಾ ಅವ್ರಿಗೆ ಹೇಳ್ತಾರೆ, ಡೆಕೋರೇಷನ್ ಎಲ್ಲ ನೀವೇ ಮಾಡಬೇಕು, ಎಷ್ಟು ಖರ್ಚಾಗುತ್ತೆ ಹೇಳಿ ಕೊಟ್ಬಿಡ್ತೀನಿ ಅಂತ ಹೇಳ್ತಾಳೆ. ಆವಾಗ ಮೀನಾ ಏನು ಬೇಡ, ಹೂ ಮಾತ್ರ ಕೊಡಿಸಿ ಅಂತ ಹೇಳ್ತಾಳೆ. ಆವಾಗ ಏನು ಡೆಕೋರೇಷನ್ ಮಾಡ್ತೀರಲ್ಲ ಅದಕ್ಕೆ ಅಮೌಂಟ್ ಬೇಡವಾ ಅಂತ ಹೇಳಿ ಕೇಳಿದಾಗ, ನಮ್ಮನೆ ಫಂಕ್ಷನ್ನು ನಾವೇ ಅಮೌಂಟ್ ತೊಗೊಳ್ಳೋದಾ ಬೇಡ ಶ್ರುತಿ ಅಂತೇಳಿ ಮೀನಾ ಹೇಳ್ತಾಳೆ. ಅದೇ ಟೈಮಿಗೆ ಸರಿಯಾಗಿ ಸಂದೀಪ್ ಕಾಲ್ ಮಾಡ್ತಾನೆ. ಸೂರ್ಯ ಹೇಳಿ ಸಂದೀಪ್ ಅಂತೇಳಿ ಫೋನ್ ರಿಸೀವ್ ಮಾಡ್ತಾನೆ. ತಾತನಿಗೆ ನೀವು ಕಳಿಸಿರೋ ಫೋಟೋನ ಕಳಿಸಿದೆ ಅಂತ ಹೇಳಿದಾಗ ಪೂಜಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹ್ಞೂ ಅವಳೇ ಅಂತೆ ಫೋನ್ ಬಿಡಿಸ್ಕೊಂಡು ಹೋಗಿದ್ದು ಅಂತೇಳಿ ಸಂದೀಪ್ ಹೇಳ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಪೂಜಾನ್ ಮನೆಗೆ ಸೂರ್ಯ ಹೋಗ್ತಾನೆ, ಸತ್ಯ ಏನು ಅಂತ ಹೇಳಿ ತಿಳ್ಕೊತಾನೆ. Thank you for watching.